ಚಾನಲ್. ಇವಾಗ ಒಂದು ಅಂಗಡಿಗೆ ಹೋಗ್ತಾ ಇದ್ದೀನಿ. ಆ ಅಂಗಡಿನಲ್ಲಿ ಕಂಜೂಸ್ ತರಕಾರಿ ಥರ ಎಲ್ಲದು ಒಂದೊಂದೇ ತರಕಾರಿ ತಗೋತೀನಿ. ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ, ನಾನು ಎಷ್ಟು ತಗೋತೀನಿ, ಅಲ್ಲಿ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ಇವಾಗ ಅಂಗಡಿಗೆ ಹೋಗ್ತಿದ್ದೀನಿ, ಅವ್ರಿಗೆ ಏನು ಹೇಳಲ್ಲ, ಹಂಗೆ ಒಂದೊಂದು ತರಕಾರಿಗೆ ಬಿಲ್ ಹಾಕಿ ಅಂತೀನಿ. ಒಂದೊಂದೇ ಐಟಮ್, ಒಂದೊಂದು ಚಿಕ್ಕ ಚಿಕ್ಕದು ಐಟಮಿಗೆ ಬಿಲ್ ಹಾಕಿ ಅಂತೀನಿ. ಏನು ಹೇಳ್ತಾರೆ ಕೇಳೋಣ. ಈ ಅಂಗಡಿಗೆ ಹೋಗ್ತೀನಿ ಇವಾಗ. ಏನು ತಗೊಳಣ ನೋಡ್ಬಾ.
ಬಾಳೆಕಾಯಿ ಹಣ್ಣು ಬೇಕಿತ್ತು, ಹಣ್ಣಾಗಿಲ್ಲ.
ಅಲ್ಲ, ಯಾವ್ದಾದ್ರು ಒಂದು ತಗೊಳಣ.
ಒಳಗಡೆ ಇರ್ಬೋದು ಕಾಯಿ.
ಹೆಂಗೆ ಕೆ ಜಿ? ನೂರ ಮೂವತ್ತು. ಒಂದು ಬ್ಯಾಸ್ಕೆಟ್ ತಗೊಬ್ರಗೊಬ್ರು. ಇಲ್ಲಿ ಮಧು, ಇಲ್ಲಿ ಮಧು,
ಹ್ಞೂ, ಚೆನ್ನಾಗಿದೆ ಅದು.
ಇಲ್ಲಿ ಇದು ಇದು ಕರೆಕ್ಟ್ ಸೈಜು. ಯಾಕೆ ಹೇಳು? ನಮ್ಮನೆಯವ್ರಿಗೆ ಅರ್ಧ, ನಂಗೆ ಅರ್ಧ, ನಮ್ಮ ಚರಿಗರ್ಧ.
ಹ್ಞೂ, ನಾಮನ್ನೆಲ್ಲ ಬಿಟ್ಬಿಡಿ ಅಷ್ಟೇ ಹಂಗಾದ್ರೆ.
ಅಯ್ಯೋ, ಹದಿನೈದು ಬಂದಿದ್ದೆ. ಇದು ನಾಲ್ಕು ಕರೆಕ್ಟ್ ಐತೆ ದಪ್ಪದು ಅಲ್ಲ.
ಹಾಂ, ಸೂಪರ್ ಹಂಗಾದ್ರೆ.
ಇದೊಂದು ಆನಿಯನ್
ಹಾಂ, ಹಾಕು. ಹ್ಞೂ,
ಚೆನ್ನಾಗಿರೋದು ತಗೋಬೇಕಪ್ಪ ನನ್ನ ಮಗಳಿಗೆ.
ಚೆನ್ನಾಗಿದೆ ಇದು.
ಏ ಬಲ್ತೈತೆ,
ಇಲ್ಲೇ.
ಚೆನ್ನಾಗಿರೋದು ತಗಳೆ. ಅಂದ್ರೆ ಅವಳು ಎಳೆದಾದ್ರೆ ಫುಲ್ ತಿಂತಾಳೆ ಚೆನ್ನಾಗಿ. ಇಲ್ಲಿದೆ.
ಹೌದಾ? ಹಾಂ, ಚೆನ್ನಾಗಿದೆ. ಸ್ವಲ್ಪ ಉದ್ದಕ್ಕಿದೆ.
ಹಾಂ, ಇಲ್ಲಿ ಒಂದು ಕುಕ್ಕುಂಬರ್ ರಿಯಾಕ್ಷನ್ ಹೇಗಿದೆ ನೋಡೋಣ ಬನ್ನಿ. ಓಕೆನಾ? ನೋಡಿ, ಎಲ್ಲ ಒಂದೊಂದೇ.
ಹಾಂ, ಆಲೂಗಡ್ಡೆ ಚೆನ್ನಾಗಿದೆ.
ಎಲ್ಲಿ ಆಲೂಗೆಡ್ಡೆ? ಏಯ್, ನಮ್ಮ ಸೈಜಿಗೆ ಆಗುತ್ತೆ. ಇವಾಗ ನಾಲ್ಕು ಜನ ಇದ್ದೀವಿ, ಸಾಂಬಾರು ಮಾಡೋದು ಬೇಡವಾ? ಚೆನ್ನಾಗಿರೋ ಟೊಮೆಟೊ ತಗೋ, ಕೆಂಪು ಕೆಂಪಗಿರೋ ಟೊಮೆಟೊ ತಗೋ.
ಹಾ, ಕೆಂಪು ಬಂದಿರ್ಬೇಕು, ಅದಕ್ಕೆ ಹಾಕ್ತಾ ಇದೀಯ. ನಿನ್ ಥರ ಇರ್ಬೇಕು ಅಂತ. ನಿನ್ ಡ್ರೆಸ್ ಮ್ಯಾಚ್ ಆಗತ್ತೆ ನೋಡಿ, ಇನ್ನೇ ಚೆನ್ನಾಗಿರುತ್ತೆ
ಅಯ್ಯ ಕರೆಕ್ಟ್ ಅಲ್ಲ, ನನ್ನ ಡ್ರೆಸ್ಸಿಗೆ ಕೆಂಪು ಕೆಂಪು ಟೊಮೊಟೊ.
ನೋಡಿ, ಇದು ಮ್ಯಾಚ್ ಆಗತ್ತೆ ಡ್ರೆಸ್ಸಿಗೆ.
ದಪ್ಪ ಜಾಗ ಅಷ್ಟಪ್ಪ ಏನಕ್ಕೆ? ನಾವು ನಾಲ್ಕು ಜನಕ್ಕೆ ಸಾಕಲ್ವನ ಇಷ್ಟು?
ಹ್ಞೂ, ಅಷ್ಟು ದೊಡ್ಡದಾಗಿ ಇನ್ನು ಉಳಿತದ, ಇನ್ನ ಉಳಿತದ.
ಇದೇ ದಪ್ಪ ಜಾಸ್ತಿ ಆಯ್ತಲ್ವಾ? ಟೊಮೊಟೊ ಟೊಮೊಟೊ ಕೆಂಪು ಕೆಂಪು ಟೊಮೊಟೊ ಅಲ್ಲ, apple apple red red apple.
ಹಾಕು.
ಬಾ ಮಧು, ಇಲ್ಲಿ ನಮ್ಮ ಬ್ಯಾಸ್ಕೆಟ್ ತಗೋಬಾ.
ನೋಡಮ್ಮ,
ಸಾಕು ಬ್ಯಾಸ್ಕೆಟು.
ನೋಡೋಣ ಇವಾಗ
ಹತ್ರದಿಂದ ಬನ್ನಿ, ಇಲ್ಲಿ
ನೋಡಿ, ಒಂದು ಎರಡು ಆಗೋದಿಲ್ಲ ನೋಡಿ.
ಈ ಕಡೆ ಬನ್ನಿ. ಚೆನ್ನಾಗಿ ಸಾಕು ಚಿಲ್ಲಿ. ಇಲ್ಲಿ ಪಪ್ಪ ಚಿಲ್ಲಿ ಸಾಕಾ? ನನಗೆ, ನಿನಗೆ, ಚೆರಿಗೆ, ಇವರಿಗೆ ಸಾಕನೆ?
ಇಲ್ಲ ಇಲ್ಲ, ಇದು ಮೂರು. ಇದು ನೀನು, ನಿನ್ ಪಪ್ಪ, ಇದು ಇದು.
ನಮ್ ಸರಿ ನಿನಗೆ ನಿನ್ ಪಾಪ ಕಣೆ.
ಇಲ್ಲ, ನನಗೆ ಎಕ್ಸ್ಟ್ರಾ ಸ್ವಲ್ಪ ಸಪ್ರೇಟ್ ಇರಲಿ, ಅದಕ್ಕೆ ಸಪ್ರೇಟ್ ಇಲ್ಲ, ಅದಕ್ಕೆ ನನ್ ಮಾತ್ರ ಹಾಕಿ ಅಂತ ಅಂತ.
ಹಾ, ಒಂದ್ ನಿನ್ ಮಾತ್ರ ಒಂದ್ ಹಾಕಲ್ಲ, ಸಾಕಲ್ವಾ?
ಹ್ಮ್, ಅದು ಸಾಕು. ಹಾ
ಇಷ್ಟೇ ಖಾರ ಸಾಕಲ್ವಾ ಇವತ್ತು? ಸಾಕ ನಮ್ಗೆ ಹೇಳ್ಬೇಡಮ್ಮ ನೀನು.
ಹಾ, ಇದ್ದ ಹೆಸರು ಗೊತ್ತಾ ನಿನ್ಗೆ?
ಚಪ್ಪರದವ್ರೆ ಕಾಯಿ.
ಅಲ್ಲ, ಸಪ್ರೇಟ್ ಅವರೆಕಾಯಿ ಅಲ್ಲ ಅದು.
ಈ ಚಪ್ಪರದವ್ರೆ ಕಾಯಿ ಅಲ್ವಾ?
ಅಲ್ಲ, ಬೇರೆ ಹೆಸರಿದೆ ಅದಕ್ಕೆ.
ಕರೆಕ್ಟು. ಏನೇ
ಅವರೆಕಾಯಿ ಥರನೇ ಚೂರು ಅವರೆಕಾಯಿ ಅಂತಾರೆ ಅದಕ್ಕೆ.
ಅದೇ ಚಪ್ಪರದವ್ರೆ ಕಾಯಿ.
ಹಾ ಹಾ ಹಾ,
ಎಲ್ಲಿ ಎಲ್ಲ ಎಷ್ಟು ದೊಡ್ಡ ದೊಡ್ಡ ಸೈಜ್ ಇದಾವೆ
ನೋಡಿ, ಸಿಗ್ತಾ ಒಂದು.
ನೋಡು. ಮೂರ್ ಕಾಳು ಐತೆ ನನ್ಗೆ, ನನ್ ಗಂಡಗೆ, ನನ್ ಮಗಳಿಗೆ.
ನಾನು ಹೋಗ್ತೇನೆ ಹಂಗಾದ್ರೆ.
ಸಿಪ್ಪೆ ನಿನಗೆ, ಸಿಪ್ಪೆ ಸಿಪ್ಪೆನೂ ಹಾಕ್ತೀವಿ ಸಾಂಬಾರ್ಗೆ, ಎಲ್ಲ ಸಿಪ್ಪೆನೂ ಹಾಕ್ಬೇಕು ಸಾಂಬಾರ್ಗೆ.
ನಾನು ಹೋಗ್ತೇನೆ ಈಗ. ಅಯ್ಯೋ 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 ಅಯ್ಯೋ.
ಆಯ್ತಾ?
ಬೆಳಗ್ಗೆ ಹೇಳ್ತಾ ಇದ್ದಲ್ಲ ಶುಂಠಿ ಬೇಕಿತ್ತು ಅಂತ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇದೊಂದು ಸಾಕು, ಇಷ್ಟೊಂದು ಬೇಡ, ಬೇಜಾರ ಮಾಡ್ಕೊಬೇಡಿ, ಜಾಸ್ತಿ ತಗೋತೀವಿ ಅಂತ. ನೋಡಿ ಶುಂಠಿ ಸಾಕಾ? ಸಾಕ ಚರಿ, ಸಾಕು ಮಧು.
ಹ್ಞೂ
ಉಳಿತಲ್ವ ಇನ್ನೊಂದು ಸ್ವಲ್ಪ ಜಾಸ್ತಿ.
ಇನ್ನೂ ಸ್ವಲ್ಪ ಉಳಿಯುತ್ತೆ, ಇನ್ನೊಂದು ಮುಂದಿನ ವಾರಕ್ಕೆ ಒಂದು ಸ್ವಲ್ಪ ಆಗುತ್ತೆ, ಸಾಕು.
ಹ್ಞೂ
ಅಯ್ಯೋ ಕ್ಯಾರೆಟೇನೆ ಇಷ್ಟೊಂದೈತೆ, ಬೇಕಾ ಇಷ್ಟೊಂದು ಕ್ಯಾರೆಟು?
ಗೊತ್ತಿಲ್ಲ ಅದು ಕ್ಯಾರೆಟ್ ಬಗ್ಗೆ. ಸಾಕು.
ಇದೊಂದು ಕ್ಯಾರೆಟ್ ತಗೋಣ, ಪಾಪ ಅತ್ಲಾಗ ಒಂದು ತಿಂಗ್ಳು ಆಗ್ಬಿಡುತ್ತೆ.
ಹ್ಞೂ
ಪಾಪ ನಿಂಗೆ ದುಡ್ಡು ಉಳಿಸ್ತೀವಿ ಒಂದು ತಿಂಗಳು, ಓಕೆನಾ? ಏ ಇದು ಬೇಡ ಕಣೆ, ಇದು ವರ್ಷಾನ್ಗಟ್ಲೆ ಯಾರೇ ಇಟ್ಕೊಂಡು ತಿಂತಾರೆ.
ಯಾವುದು?
ಅಳ್ಸೋರೆಕಾಯಿ,
ಸೋರೆಕಾಯಿ.
ಅಳ್ಸೋರೆಕಾಯಿ, ಏ ಅಳ್ಸೋರೆಕಾಯಿ ಕಣೆ.
ಸೋರೆಕಾಯಿ ತಗೊಂಡೆ.
ಎಲ್ಲ ಗಿಡನೇ ಬೆಳೆಸ್ಬಿಟ್ಟಿದ್ರ ಮೂಲಂಗಿದ, ಸಾಕು ಮೂಲಂಗಿ ಗಿಡ.
ಹ್ಞೂ
ವಾವ್, ಬನ್ನಿ ಬನ್ನಿ ಹತ್ರಕ್ಕೆ ಬನ್ನಿ, ಆನಿಯನ್ ತೋರಿಸ್ತೀನಿ ಬನ್ನಿ. ನಂಗೆ ನಿಮ್ದು ಆನಿಯನ್ ತೋರಿಸಿ. ನಮಗ್ ಬೇಕಾಗಿರೋದು ಇದು, ಕಾಣಿಸ್ತೈತಾ? ಇದು ಇದು ನನಗೆ ಪರ್ಫೆಕ್ಟ್ ಸೈಜ್. ವಾ, ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿದೆ. ಮಧು ಮಧು ಗೊತ್ತಾ ಈ ಸಾಂಗು ನಿಂಗೆ?
ಇಲ್ಲಮ್ಮ, ನಾನು ಕೇಳಲ್ಲ kannada.
ಏ ಇದೆಲ್ಲ ನೀನು ಸ್ಕೂಲಿಗೆ ಹೋಗ್ಬೇಕು, ನಿಂಗೆ ಹೇಳ್ಕೊಡ್ತಿರ್ಲಿಲ್ವನೇ?
ಇಲ್ಲಮ್ಮ,
ತೊಂಡೆಕಾಯಿ ತೊಂಡೆಕಾಯಿ ಬೆಂಡೆಕಾಯಿ ತೋಟದಲ್ಲಿ.
ಅಷ್ಟೊಂದೆಲ್ಲ ಹಾಡೆಲ್ಲ ಕೇಳ್ಬೇಡಿ ಅಮ್ಮ.
ಏ ಇಲ್ಲ ಕಣೆ, ಹಂಗಂತ ಇದು ಇದೆಲ್ಲ ಬೇಡ, ವರ್ಷ ಗಟ್ಟಲೆ ಆಗುತ್ತೆ.
ಹೌದು.
ಬೀನ್ಸ್ ಪಲಾವ್ ಮಾಡೋ ಬೀನ್ಸ್ ಬೇಕಲ್ಲ, ಸಾಕು. ಮೆಜರ್ಮೆಂಟ್ ತಗೋತೀನಿ ಇರು. ಇಷ್ಟು ಮಧುಗೆ, ಇಷ್ಟು ನನಗೆ, ಇಷ್ಟು ನಮ್ಮನೆಯವ್ರಿಗೆ, ಇಷ್ಟು ನನ್ನ ಮಗಳಿಗೆ. ಕರೆಕ್ಟಾಗೈತೆ ಸೈಜು. Thanks, ನೀವು ಒಳ್ಳೆ ಒಳ್ಳೆ ಇಟ್ಟಿದ್ದೀರ ಆಯ್ತಾ?
ಹ್ಞೂ ಬಾ ಸಾಕು.
ಒಬ್ಬ ನನ್ನ ಫೇವ್ರೇಟ್ ನೋಡಲ್ಲಿ ಮಧು, ನಿಂಗೆ ಗೊತ್ತಿಲ್ಲ ಅಲ್ಲ ನನ್ನ ಫೇವ್ರೇಟ್ ಅಂತ.
ಹಾಂ
ಸ್ವಲ್ಪ ದೊಡ್ಡ ತಗೋತೀನಿ, ನಾನು ಸ್ವಲ್ಪ ಜಾಸ್ತಿ ತಿನ್ಬೇಕಲ್ಲ, ನಂಗೆ ಇಷ್ಟ. ಆಯ್ತಾ?
ಹ್ಞೂ ಬಾ.
ಇವೆಲ್ಲ ಬಿಡು.
ಅದು ಪೀಸ್ ಅಂತಾರೆ ಕನ್ನಡದಲ್ಲಿ.
ಇದು ಸೋರೆಕಾಯಿ ಪಲ್ಯ ಮಾಡೋದು ನಮ್ಮ ಕಡೆ, ಇದನ್ನ ಸೋರೆಕಾಯಿ ಅಂತಾರೆ.
ಕುಂಬಳಕಾಯಿ, ಕುಂಬಳಕಾಯಿ ಅದು.
ಅಯ್ಯ ಅದು ಅಡ್ ಸೋರೆಕಾಯಿ, ಇದು ಸೋರೆಕಾಯಿ.
ಇದು ಗ್ರೀನ್ ಪೀಸ್.
ಬಾ ಹಿಡ್ಕೊಳ.
ಇರು, ಒಂದು ಎರಡು ಮೂರು ನಾಲ್ಕು ಬಟಾಣಿ ಐತೆ, ನಾಲ್ಕು ಬಟಾಣಿ ಕಾಣು.
ಎರಡು
ಹ್ಞೂ ಕರೆಕ್ಟಾಗಿ ನಾಲ್ಕು ಬಟಾಣಿ ಕಾಣು.
ಸಾಕು ಸಾಕು.
ಒನ್ ಟೂ ತ್ರೀ ಫೋರ್ ನಾಲ್ಕು. ಬೇಜಾರು ಮಾಡ್ಕೊಬೇಡ, ನೀವು ಒಂದು ಇಟ್ಟಿದ್ದೀನಿ, ಸಾಕು ಆಯ್ತಾ?
ಓಕೆ, ಸಿಪ್ಪೆ ಕೊಡಬೇಕು.
ಇಲ್ಲ ಇಲ್ಲ ಹಂಗೆಲ್ಲ ಕೊಡಲ್ಲ ಕಣೆ, ಇದೆಲ್ಲ ಬೇಡ.
ಹ್ಞೂ
ನುಗ್ಗೆಕಾಯಿ ನನಗಿಷ್ಟ, ನುಗ್ಗೆಕಾಯಿ ಅಂದರೆ. ನುಗ್ಗೆಕಾಯಿ ಸಾಂಗ್ ಯಾವ್ದೈತೆ? ಅದು ನಾಚ್ಕೊಂಡು ದೂರ ಹೋಯ್ತಾಳೆ, ಪರವಾಗಿಲ್ಲ ಬಾ. ನುಗ್ಗೆಕಾಯಿ ಸಾಂಗ್ ಯಾವ್ದು ಅಂತ ತಕ್ಷಣ ನೋಡಿ ನಾಚ್ಕೊ ಹೋಯ್ತಾಳೆ, ಏನು ಮಾತಾಡ್ತಿಲ್ಲ. ಇದೊಂದು ತಗೋತೀನಿ, ಇದು ಹೆಂಗಿದ್ರು ನಂಗೊಂದು ಒಂದು ಆರು ತಿಂಗಳು ಬರುತ್ತೆ, ಬೇಕಾಗುತ್ತೆ, ಯೂಸ್ ಆಗುತ್ತೆ ನುಗ್ಗೆಕಾಯಿ.
ಆಯ್ತಾ? ಇರ್ಲಿ ಒಂದು ಸೀಬೆಹಣ್ಣು ಚೆನ್ನಾಗೈತೆ. ಗೋಲಿ ಗೋಲಿ ಹಿಂಗೆ ಇಟ್ಕೊಂಡು ಗೋಲಿ ಹೊಡಿಬೋದು, ಸಾಕು ನಮಗೆ. ಅಯ್ಯೋ ನನ್ನ ಫೇವ್ರೆಟ್ಟು, ಬಟ್ ಆದರೆ ಎಲ್ಲ ಹಣ್ಣಾಗಿ ಹೋಗಿದ್ದಾವೆ, ಬಟ್ ಬೇಡ. ನೆಲ್ಲಿಕಾಯಿ ಇದು ಹೆಂಗೆ ಗೊತ್ತಾ, ಡೂಮ ಗೋಲಿ ಅಂತೀವಲ್ಲ ನಾವ್ ಹಿಂಗೆ ಇಟ್ಕೊಂಡು ಹಿಂಗೆ ಗೋಲಿ ಹೊಡಿತೀವಲ್ಲ, ಆ ಥರ ಡೂಮ ಗೋಲಿ ಗೊತ್ತಾ ನಿನಗೆ? ಗೋಲಿ ಆಟ ನನಗೆ ಬೇರೆ ಗೋಲಿ ಗೊತ್ತಿಲ್ಲ, ಹಿಂಗೆ ಇಟ್ಕೊಂಡು ಒಂದು ಹೊಡಿತಾರೆ, ನಾವ್ ಹಿಂಗೆ ಇಟ್ಕೊಂಡು ಅಡಿವು. ನಾನು ಬರ್ತೀನಿ ಆಟಕ್ಕೆ ಅಂದ್ಬಿಟ್ಟು ಹುಡುಗರ ಜೊತೆ ಹೋಗ್ಬಿಟ್ಟು ಹಿಂಗೆ ಹೊಡಿತಿದ್ದೆ. ಇಷ್ಟಪ್ಪ ಡೂಮ ಗೋಲಿ ಇತ್ತು ನನ್ನ ಹತ್ರ ಒಂದು. ಆಯ್ತಾ? ಇವೆಲ್ಲ ಪಪ್ಪಾಯ, ಇವೆಲ್ಲ ಸ್ವಲ್ಪ ದೊಡ್ಡ ದೊಡ್ಡವ್ರು ತಗೊಳೋದು, ದಪ್ಪ ದಪ್ಪದು, ಜಾಸ್ತಿ ಜನ ಇರೋರು.
ಓಕೆ, ಬದನೆಕಾಯಿ ನೋಡ್ತೀನಿ.
ಬದನೆಕಾಯಿ
ಬದನೆಕಾಯಿ ವಾಂಗಿಬಾತ್ ಮಾಡಿರ್ಬೋದು ನೋಡೋಣ.
ವಾಂಗಿ ಬಾ ವಾಂಗಿ ಬಾತ್ ಮಾಡ್ಬೋದು, ಪಲಾವ್ಗೆ ಹಾಕ್ಬೋದು, ತರಕಾರಿ ಸಾಂಬಾರ್ಗೆ ಹಾಕ್ಬೋದು. ಒಂದಲ್ಲಿ ಒಂದು ವಾರ ಆಗುತ್ತೆ, ಸಾಕು.
ಇದು ಜವಳಿಕಾಯಿ.
ಇದೇನಂತ ಜವಳಿಕಾಯಿ.
ಹ್ಞೂ,
ಜವಳಿಕಾಯಿ ಏನಕ್ಕೆ ಯೂಸ್ ಮಾಡ್ತಾರೆ?
ಅದು ಪಲ್ಯ ಮಾಡ್ತಾರೆ.
ಪಲ್ಯ.
ಹಾಂ,
ಹಾಂ ಹಾಂ ಕ್ಯಾರೆಟ್ ಕ್ಯಾರೆಟ್ ಅಯ್ಯೋ ಸಾರಿ ಎಲ್ಲ ಇದೇನು ಬೀಟ್ರೋಟು. ಬೀಟ್ರೋಟು ಇಲ್ಲ, ಬೀಟ್ರೂಟ್ ನಾನು ಚೆನ್ನಾಗಿ ತಿಂತೀನಿ, ರಕ್ತ ಕೊಡ್ಬೇಕಲ್ಲ, ನಾನು ಸ್ವಲ್ಪ ವೀಕ್ ಆಗಿದ್ದೀನಿ, ಒಂಚೂರು ಗುಂಡ್ ಗುಂಡಕ್ಕಾಗೋಣ ಅಂತ ಇದ್ದೀನಿ.
ಬೀಟ್ರೋಟ್ಗೆ ಬೇಜಾರಾಗೋಯ್ತು ಈಗ. ಒಂದ್ಸಲ ರೌಂಡ್ ನೋಡಿ, ಇಲ್ಲಿ ನೋಡಿ, ಯಾರು ಸಣ್ಣಕ್ಕಾಗಿದ್ದೀನಿ ಅಂತ ಹೇಳ್ತಾರ.
ಅಲ್ಲ ದಪ್ಪ ಆಗ್ಬೇಕು ಇನ್ನೊಂಚೂರು, ಅದಕ್ಕೆ ಇದು ಇದರಲ್ಲಿ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಮಾಡ್ಬೋದು, ಪಲಾವ್ಗೆ ಹಾಕ್ಬೋದು.
ಮುಂದಕ್ಕೆ ಮುಂದೆ ಮುಂದೆ ನೋಡು.
ಇನ್ನೊಂದು ಏನ್ ಮಾಡ್ತಾರೆ ಇದ್ರಲ್ಲಿ ಐಟಮು?
ಪಲ್ಯ ಮಾಡ್ತಾರಲ್ವಾ?
ಪಲ್ಯ ಆಯ್ತು,
ಹಾಂ ಹಾಂ
ದೋಸೆ ಕೂಡ ಹಾಕ್ತಾರೆ ಅದರಿಂದ.
ಇಲ್ಲ ದೋಸೆ ಮಾಡ್ತಾರಾ ಅಂತಾರೆ.
ಹಾಂ, ಅದ್ರಲ್ಲಿ ಚಿತ್ರಾನ್ನ ಮಾಡಿ. ಲೆಮನ್, ನಿಂಬೆಹಣ್ಣು ಮರ್ತೋದ್ರೆ ಹೆಂಗೆ ಅಮ್ಮ ನಿನಗೆ?
ನಿಂಬೆ ನಿಂಬೆಹಣ್ಣು ಒಂದ್ ಸಾಂಗ್ ಐತಲ್ಲ, ಹಾ
ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು ಅಂತ.
ಅಲ್ವಾ? ನಾನೆಂತೂ ಆ ರೇಂಜಿಗಿಲ್ಲ, ನಂಗೆ ಗೊತ್ತು. ಏನು ಒಟ್ಟೆ ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ನನ್ನ ವಾಯ್ಸ್ ಚೆನ್ನಾಗಿ ಸಿಗ್ತಾ ಇಲ್ವೋ ಗೊತ್ತಿಲ್ಲ.
ಕಟ್ ಕಟ್ಟ
ಏನೈತೆ
ಸಾಕು ಬಾಮ,
ಇದು? ಇದೇನಂತಾರೆ?
ಅದನ್ನ ಮೊದಲು ಖಾಲಿ ಮಾಡೋಣ, ಒಂದು ವರ್ಷ ಆಗುತ್ತೆ ಅಂತ ಆಯ್ತು.
ಅಲ್ಲ ಇದೇನಾದ್ರು ಇದೇನಂತಾರೆ? ಬಿ
ಕಾಳು ಬೀನ್ಸ್
ಅಲ್ಲ, ಇದು ಅಲಸಂದಿ.
ಅಲಸಂದಿ ಕಾಳು.
ಸೋಪು.
ಹಾ ಇದು ಇದು ಬೇಜಾನಾಯ್ತು, ಒಂದು ವರ್ಷ ಆಗುತ್ತೆ. ಕಾಳ ಬಿಡಿಸಿ ಕವರ್ಗೆ ಹಾಕಿ ಫ್ರಿಡ್ಜಲ್ಲಿ ಇಡ್ತೀನಿ ಆಯ್ತಾ?
ಆಯ್ತಲ್ಲ ನೋಟ್ ನೋಡಿ
ಹಾ ಇದೊಂದು ವರ್ಷ ಆಗುತ್ತೆ, ಸಾಕು.
ಹ್ಞೂ,
ಹೋಗುತ್ತೆ ನೋಟು.
ಆಮೇಲೆ ನೆಕ್ಸ್ಟು
ಸ್ವಲ್ಪ ಕುತ್ತೆ ಬಿಟ್ಟವಳೆ ನಮ್ಮಕ್ಕ.
ಸಾಕು, ಬೇಕಷ್ಟು ಅಷ್ಟೆಲ್ಲ ಕನ್ಸ್ಕೊಂಡ್ಬಿಡಿ, ಡವ್ ಎಲ್ಲ ಏನಿಲ್ಲ
ನಮ್ಮಕ್ಕ ಕೂತ್ಕೊಂಡವಳೆ. ಅಮ್ಮ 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 ಅಮ್ಮ.
ನೋಡ. ಇದನ್ನೇ one two three four five six seven eight nine ten ten one twenty five ಐತೆ. ಒಂದು ವರ್ಷ ಗ್ಯಾರಂಟಿ ಒಗ್ಗರಣೆ.
ಹಾಂ, ಇಪ್ಪತ್ತೈದು ದಿನನೇ ಮುಗಿಸ್ಬಿಡ್ತೀಯ ಬೇಕಾದ್ರೆ ನೀನಂತ್ರ.
ಆಹಾ ಹಾ ಈ ಕಡೆಯಿಂದ ಬಾರೆ, ಆ ಕಡೆಯಿಂದ ಏನು ತೋರಿಸ್ತಿದ್ಯಾ?
ನಡಿ ನಡಿ,
ಸಾರಿ ಅಕ್ಕ.
it's okay it's.
ಈ ಕಡೆಯಿಂದ ಬಾರೆ.
ಹಾಂ, ಲೆಮನ್ ಟೀಗೆ ಆಗತ್ತೆ ಒಂದ್ಸಲ.
ಹಾ ಕೊತ್ತಂಬರಿ ಇದೊಂದು ತಗೊಬಿಡೋಣ.
ಕೊತ್ತಂಬರಿ ಅಷ್ಟು ತೊಗೊಳಕ್ಕೆ ಕಾರ್ ಮಾರ್ಬೇಕು ಕಣೆ ನಂದು.
ಅಲ್ಲ ದುಡ್ಡಿಲ್ಲ ಕಣೆ, ನಾವು ಬಡವರು ಬಡವರು ಬಡವರು.
ಅಯ್ಯೋ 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 ಅಯ್ಯೋ.
ವಾವ್, ಏ ಪಾಪ ಕಣೆ, ಟೇಸ್ಟ್ ಇರಲ್ಲ. ನಿನಗೊಂದು ನನಗೊಂದು. ಯಾರೋ ನೆಂಟರು ಬಂದ್ರೆ ಸಾಕು ಅಲ್ಲ?
ಹಾಂ, ನೆಂಟ್ರು ಕರಿಯಮ್ಮ.
ಬನ್ನಿ
ನೀನು ತರಕಾರಿ
ಹಾ, ಎಲ್ಲಿ?
ಚಾಕ್ಲೇಟ್ ಕೊಡು.
ತೊಗೊಂಡಿದ್ಯಾ ಅಂತಾನೆ ಯಾರನ್ನಾರು ಕರಿತೀಯ ಬಿಡು ನೀನಂದ್ರು.
ಓಕೆ, ಆರು ತಿಂಗಳು ತರಕಾರಿ ತಗೊಬಂದಿದ್ದೀನಿ ಕಣೆ, ಇಷ್ಟೊಂದು ಎಷ್ಟು ಬಿಲ್ ಆಗುತ್ತೋ ಗೊತ್ತಿಲ್ಲ. ಸಾಲ್ಟೇಜ್ ಆದರೆ ಸ್ವಲ್ಪ ದುಡ್ಡು ಕೊಡು ಆಯ್ತಾ?
ನೋಡಿ ಏನೇನೆಲ್ಲ ಇದ್ದಾವೆ. ಹ್ಞೂನಮ್ಮ, ಹೇಳಿದ್ನಲ್ಲ ನಾನು ಕಾರ್ ಮಾಡ್ತೀನಿ ಅಂತ ಬಾ.
ಓ, ಇದೇನೇ ಇದೇನೇ ಹಾಕಿದ್ಯಾ? ವಾ, ಇದ್ರದ್ದು
ನೀನೇಮ್ಮ ಹಾಕಿದ್ದು? ಮೂಲಂಗಿ ಗಿಡನೇ ಬೆಳೆಸಿದ್ದಾರೆ ಅಂದಲ್ಲಮ್ಮ.
ಕಡಲೆಕಾಯಿ ಇದಾವೆ ಕಣೆ, ನೋಡು ಕಡಲೆಕಾಯಿ ಎರಡಾಯ್ತು, ಅಪ್ಪಗೊಂದು ಮಗಳಿಗೊಂದು, ಎರಡು ಎರಡು ಕಾಳು ಐತೆ.
ಹ್ಞೂ, ಕಡಲೆಕಾಯಿ. ಹ್ಞೂ,
ಆಮೇಲೆ ನಿನಗೆ ತಗೊಳ್ಳಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳ್ಳಲ್ವಾ ನೀನು ನಮ್ಮ ಮನೆಗೆ ಬಂದು? ನಾಲ್ಕು ಅಲ್ಲ, ಇಲ್ಲಿ ನೋಡಿ, ಬಿಲ್ ಮಾಡ್ತೀರಿ ನೀವು.
ನನಗೆ. ಹಾಂ,
ಎಗ್ಗಲ್ಲೂ ಸ್ವಲ್ಪ ಅರ್ಧ ಓಪನ್ ಮಾಡ್ಕೊಡ್ತೀರಾ?
ಎಷ್ಟು ಚೆನ್ನಾಗಿ ಹೇಳ್ತೀರ, ಕವರ್ ಕೊಡ್ಬೋದು ನಿಮ್ಗೆ.
ಅರ್ಧ ಬರುತ್ತೆ ಕೊಡಪ್ಪ, ಇಲ್ಲೇ ಕೊಡ.
ಬರಲ್ಲ, ನಾನು ಅರ್ಧ ಕೊಡ್ತೀವಿ,
ಅಲ್ಲ, ಅರ್ಧ ನೀವ್ ಇಟ್ಕೊಳ್ಳಿ, ಅರ್ಧ ನನಗೆ ಕೊಡಿ.
ಅರ್ಧ ಮುಂದೆ ನೀವೇ ತಗೊಳ್ಳಿ.
ಅಲ್ಲ, ಇಷ್ಟು ಮೊಟ್ಟೆ ತಗೊಂಡ್ರೆ ನಾನು ಏನ್ ಮಾಡ್ಲಿ?
ಅಮೌಂಟ್
ಇಷ್ಟು ಮೊಟ್ಟೆ ತಗೊಂಡು ಸುಮ್ಮನೆ ವೇಸ್ಟ್ ಆಗುತ್ತಲ್ವಾ?
ಅನ್ನಂಗೆ ಹಾಕೊಳ್ಳಿ.
ಅಯ್ಯೋ ಅಣ್ಣ, ಅವ್ರು ಅದೇ ಅವ್ರಿಗೆ ಅರ್ಧ ಮೊಟ್ಟೆ ನಮ್ ನಾಲ್ಕೈದು ಜನಕ್ಕಾಗುತ್ತೆ. ಎಗ್ ಎಗ್ ಫ್ರೈಡ್ ರೈಸ್ ಬೇಕಾನೆ ನಿಂಗೊಂದು ದುಡ್ಡು ಕೊಡ್ತೀಯ ಮತ್ತೆ ತಗೊಬರ್ತೀನಿ ಅಂತ
ಹ್ಞೂ ಅನ್ನಿ ಅಕ್ಕ.
ಇಲ್ಲ, ಅವರೆಲ್ಲ ಫ್ರೀಯಾಗಿ ಕೊಡ್ತಾರಂತ ಅದನ್ನು.
ಫ್ರೀ ಕೊಡ್ತೀರಾ?
ಹಾಂ, ಅಷ್ಟೆಲ್ಲ ತರಕಾರಿ ತೊಗೊಂಡಿದ್ಯಾ ನಿನಗೆ,
ಕರೆಕ್ಟು, ನಾನು ಆರು ತಿಂಗಳು ವರ್ಷಕ್ಕಾಗುವಷ್ಟು ತರಕಾರಿ ತಗೊಂಡಿದ್ದೀನಿ ಕಣೆ.
ಅದಕ್ಕೆ ಕಾಂಪ್ಲಿಮೆಂಟ್ರಿ ಕೊಡ್ತಾರೆ ಅವರು ಎಗ್ಗಿನ. ಅಬ್ಬಾ ಅಬ್ಬಾ, thank you thank you ಹೇಳ್ಬಿಡು ಒಂದ್ಸಲ.
ಆಯ್ತಾ ಮಧು?
ಹಾಂ, ಹ್ಞೂ
ಇದೊಂದು ಇಲ್ಲೆಲ್ಲ ತಗೋತಿದ್ದೆ, ಇದು ಸ್ವಲ್ಪ ದುಡ್ಡು ಶಾರ್ಟೇಜ್ ಕಣೆ, ನನ್ನ ಪರ್ಸ್ ಲೈಟ್ ವೇಟ್ ಐತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕ.
ಹ್ಞೂನಮ್ಮ.
ಇರೋದು ಮಾಡ್ಕೊಡ್ತೀನಿ ಮನೇಲಿ ಆಯ್ತಾ? ಇದನ್ನೆಲ್ಲ ಏನು ಹಾಂ ನನ್ನ ಪರ್ಸ ಜಾಸ್ತಿ ವೇಟ್ ಇಲ್ಲ, ದುಡ್ಡಿಲ್ಲ ಕಣೆ.
ಎಷ್ಟು ಎಷ್ಟು ಕೆ ಜಿ ಇದೆ ನೋಡಮ್ಮ ನಿಂದು ಪರ್ಸು? ಹ್ಞೂ,
ಇದಕ್ಕೆ ಸ್ವಲ್ಪ ಸಾಲ ಮಾಡಿಸ್ಕೊಂಡ್ ಬಂದಿದ್ದೀನಿ. ಆರು ತಿಂಗಳಿಗೆ ಒಂದೇ ಸಲ ನಾನು ತರಕಾರಿ ತಗೊಳೋದು ಆಯ್ತಾ?
ಹಾಂ ಹಾಂ ಹಾಂ
ಬಾ, ಬಿಲ್ ಹಾಕ್ಸೋಣ ಸ್ವಲ್ಪ.
ಹ್ಞೂ,
ಹಾಂ, ಬಿಲ್ಲು. ನುಗ್ಗೆಕಾಯಿ, ನುಗ್ಗೆಕಾಯಿ ಒಂದು ಸಾಂಗ್ ಐತಲ್ಲ, ಅದು ಯಾವ ಸಾಂಗು? ಇದು ಯಾವುದೇ? ಅವಳು ನಾಚ್ಕೋತವಳೆ. ಯಾವುದೇ? ಕಾಯಿ ಕಾಯಿ ನುಗ್ಗೆಕಾಯಿ ಮೈ ಮೇಲೆ. ನಾಚ್ಕೋಬೇಡ ಬಿಡು. ಇದೊಂದು ಬಿಲ್ ಹಾಕಿ. ಎಷ್ಟು ನುಗ್ಗೆಕಾಯಿ?
ಏಳು ರೂಪಾಯಿ.
ಇದಕ್ಕೆ ಏಳು ರೂಪಾಯ?
ಹೌದು
ಸೂಪರ್.
ಅಯ್ಯೋ, ನಮ್ಮ ಥರ ಗಿರಾಕಿ ಯಾರು ಬಂದಿಲ್ಲ ಆರು ತಿಂಗಳು ತಗೊಳ್ಳೋ ಅಷ್ಟಲ್ಲ. ಬೀನ್ಸ್ ಎಷ್ಟು? ಎಪ್ಪತ್ತೈದು ರೂಪಾಯಿನಾ?
ಹೌದು, ಇಟ್ಕೊಳಕ್ ಸ್ವಲ್ಪ ಎಲ್ಲ
ಹಾ, ಇದನ್ನ ಹಾಕಿದ್ರೆ ಹೆಂಗ್ ಗೊತ್ತಾ, ಇದಕ್ಕೂ ಸೇರಿಸಿ ಬಿಲ್ ಹಾಕ್ತಾರೆ.
ಸೊಪ್ಪು.
ನಮ್ಮಂತ ಬಡವರು ಇದಕ್ಕೆಲ್ಲ ಸ್ವಲ್ಪ ಮಾಡ್ಬೇಕು, ಜಾಸ್ತಿ ಮಾಡೋದಲ್ಲ. ಹಾ,
ಅದನ್ನು ಫ್ರೀಯಾಗಿ ಕೊಡ್ತಾರೆ, ತೊಗೊಂಡೋಗಂಗಾದ್ರೆ ಪರವಾಗಿಲ್ಲ.
ಹಾ, ಅದನ್ನ ಫ್ರೀ ಕೊಡ್ತೀವಿ ನಮ್ಮ ಮದ್ವೆ
ಬೇಡ. ಹಾ, ಇದೆಷ್ಟು?
ಅದ್ರಲ್ಲಿ ಸಾಂಬಾರು ಮಾಡ್ತಾರೆ ನೋಡಿ ನಮ್ಮ ಕಡೆ.
ಹನ್ನೊಂದು
ಹನ್ನೊಂದು ರೂಪಾಯಾ? ಓಕೆ, ನಿಂಬೆಹಣ್ಣು
ಹತ್ತು ರೂಪಾಯಿ,
ಇದು ಇದು ಫ್ರೀ ಆಯ್ತಾ? ಎಷ್ಟು ಎಷ್ಟು?
ಒಂದು ರೂಪಾಯಿ.
ಒಂದು ರೂಪಾಯಿ. ಅಯ್ಯೋ, ನೀವು ಒಂದು ರೂಪಾಯಿ ಅಂತ ನಾನು ಎಷ್ಟೆಲ್ಲ ತಗೋತಿದ್ದೆ ಇನ್ನು. ಅದು ಆಮೇಲೆ ಇದು ಬದನೆಕಾಯಿ ಇದು ಸೌತೆ ಅಂತದ್ದು ಇದು ಫ್ರೀನಾ?
ನಿಮ್ಗೆ ನಮಸ್ಕಾರ ಮಾಡ್ಬೋದು.
ಅಲ್ವಾ? ನಾನು ಎಷ್ಟು ತಗೊಂಡಿದ್ದೀನಿ ಐಟಮ್ ಫ್ರೀಯಾಗಿ ಕೊಡ್ತಾರಂತ. ಇದು ಓಕೆನಾ? ಆಮೇಲೆ ಇದು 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 ಅಲ್ಲಿ ಇದು ಇದು ಕೌಂಟ್ ಆಗುತ್ತಪ್ಪ.
ಬೈಲಿ ಬಾ.
ನಮ್ಮಂತರೆಲ್ಲ ಇದನ್ನೆಲ್ಲ ನೋಡ್ಕೋಬೇಕು. ಉಳ್ಬೇಕಾಗಿ ಎಷ್ಟು ಇದು ಇದು ಬರುತ್ತೆ.
ಸ್ಲೋ ಮಾ, ಸ್ಲೋ.
ಚಿಕ್ಕ ಚಿಕ್ಕದ ಎರಡೆರಡು ಅದೆಲ್ಲ ಹಾಕ್ತೀನಿ.
ಇದು ಇದು ಆಮೇಲೆ ಇದು ಎಷ್ಟು ಇಂಪಾರ್ಟೆಂಟ್. ಈರುಳ್ಳಿ ಇಲ್ಲ ಅಡುಗೆನೇ ಆಗಲ್ಲ.
ಒಂದು ನಿಮಿಷ, ಇದೆಲ್ಲ ಹಾಕ್ಬಿಡಿ ಒಂದು ನಿಮಿಷ. ಇದು ಇದು
ಇದು ಇದು ಸಖತ್ ಬರುತ್ತೆ. ಇದು ಇದು ಇಲ್ಲಿ ಒಗ್ಗರಣೆ ಮಹಾರಾಜ. ಇದು ಮಾತ್ರ ಎರಡು. ಯಾಕೆ ಹೇಳಿ? ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬಂದು ನಾನು ಮಾಡೋದು ನೋಡಿದ್ರೆಲ್ಲ ಆಹಾ ಅನ್ಬೇಕಲ್ಲ ಅದಕ್ಕೆ.
ಅರವತ್ತೆಂಟು
ನೋಡಿ, ಆರು ತಿಂಗಳು ಬರಾಬರಿ ನಂತರನೇ shopping ಮಾಡಕ್ ಬನ್ನಿ, ಬಾರ್ಗೇನ್ ಮಾಡು ಆಯ್ತಾ? ಜೀವನ.
ಅರವತ್ತೆಂಟು ರೂಪಾಯಿ ಆಯ್ತು ನಿಮ್ದು.
ಅರವತ್ತೆಂಟು ರೂಪಾಯಿ ಆಯ್ತಾ? ಅಯ್ಯೋ, ಮೊದಲು ಹತ್ರ ಅಷ್ಟೊಂದು ದುಡ್ಡಿಲ್ಲ.
ಹ್ಞೂನಮ್ಮ.
ತುಂಬ ದುಡ್ಡಿಲ್ಲ. ಅಲ್ಲ, ನಾನು ನೀವು ನಾನು ತಗೋತೀನಿ ಅಂತ ಇಷ್ಟೊಂದು ಖರ್ಚು ಮಾಡೋದು. shopping ಮಾಡ್ತೀರಾ? ಡಿಸ್ಕೌಂಟ್ ಏನಿಲ್ಲ.
ಇಲ್ಲ, ಏನು ಡಿಸ್ಕೌಂಟ್ ಇಲ್ಲ.
ಹೌದು
ಓನರ್ ಬರ್ಬೇಕಾ? ಅಯ್ಯೋ, ಬಿಲ್ಲೇ ಬರ್ತಾ ಇದೆ.
ನೋಡಿ, ಯಾಕಂದ್ರೆ ಇಷ್ಟ ಇಲ್ಲ ನೀವು ಅಷ್ಟೊಂದು ಬಿಲ್ ಹಾಕಿದ್ರೆ. ಹಾ, ಅಲ್ಲ, ನಾನು ಆರು ತಿಂಗಳಿಗೆ ಮಾಡಿ ತಗೊಂಡಿದ್ವಲ್ಲ, ಸ್ವಲ್ಪ ಡಿಸ್ಕೌಂಟ್ ಕೊಟ್ಕೊಂತಿರ್ಬೇಕು.
ಅರವತ್ತೆಂಟು ರೂಪಾಯಿ. ಇಲ್ಲ, ಅರವತ್ತು ಅರವತ್ತೆಂಟಕ್ಕಿಂತ ಒಂದು ರೂಪಾಯಿನೂ ಕಡಿಮೆ ಇಲ್ಲ.
ವಾ ಮಧು, ಆದ್ರೂ ಪಾಪ ಕೆಲವೊಂದು ಫ್ರೀಯಾಗಿ ಕೊಟ್ಟವ್ರೆ.
ಸೂಪರ್.
ನೆಕ್ಸ್ಟ್ ಬರಬೇಕು ಅಂದ್ರೆ ಇವ್ರ ಅಂಗಡಿಗೆ ಬನ್ನಿ, ಐಟಮ್ಸ್ ಎಲ್ಲ ಚೆನ್ನಾಗಿದ್ದಾವೆ. ನಾನು ಆರು ತಿಂಗಳಿಗೆ ತಗೊಂಡಿದ್ದೀನಿ. ಹಾಂ, ಆಯ್ತು ಮಧು, ಕೊಡೆ, ಸಾಲ ಕೊಡ್ತೀವಿ ಒಂದು ಐವತ್ತು ರೂಪಾಯಿನ ಕೊಡ್ಲೆ ಪಾಪ, ಕೊಡು ಪಾಪ.
ಅಯ್ಯೋ ಇಲ್ಲಮ್ಮ.
ಇಲ್ಲ ಅವ್ವಾ, ನನ್ನ ನನ್ನ ಹೆಂಗ್ ಸಂಸಾರ ಮಾಡ್ಬೇಕು ಇವನ್ನೆಲ್ಲ ಕಟ್ಕೊಂಡು ನಾನು? ಹಾ, ಪರವಾಗಿಲ್ಲ ಬಿಡಿ, ನನ್ನ ಹತ್ರನೇ ಕೊಡ್ತೀನಿ. ಯಾರ ಹತ್ರನೂ ಪಕ್ಕದ ಮನೆಯವ್ರ ಹತ್ರ ಇಸ್ಕೊ ಬಂದಿದ್ದೆ.
ಹ್ಞೂ.
ಎಷ್ಟೈತೆ ನೋಡ್ತೀನಿ. ಅರವತ್ತೆಂಟಾ?
ಬಿಡು, ಇಲ್ಲ ಅಂದ್ರೆ ಪರವಾಗಿಲ್ಲ.
ಹಾ, ಅವ್ರ ಪಾಪ ಎಷ್ಟೋ ಫ್ರೀಯಾಗಿ ಕೊಟ್ಟವ್ರೆ. ಫೋನ್ ಪೇ ಮಾಡ್ತೀನಿ ನೋಡಿ. Twenty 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 sixty ten ತರಕಾರಿ ತಂದಿದ್ದೀನಿ. ನೀವು ಮದುವೆ ಆಗಿದ್ರೆ ನಂತರ ತರಕಾರಿ ವ್ಯಾಪಾರ ಮಾಡಿ, ಆರು ತಿಂಗಳಿಗಾಗುತ್ತೆ. ನಿಮ್ಮ ಯಜಮಾನು ನಿಮ್ಮನ್ನ ಬೇಷ್ ಅಂತಾರೆ, ಅವ್ರ ಹತ್ರ ತರಕಾರಿಗೆ ಅಂತ ದುಡ್ಡು ಇಸ್ಕೊಳ್ಳಿ, ಆದ್ರೆ ನಮ್ಮ ಖರ್ಚಿಗೆ ಆಗುತ್ತೆ. ಆದ್ರೆ ಅವ್ರಿಗೆ ಹೇಳಕ್ ಹೋಗ್ಬೇಡಿ. ಈ ಥರ ತರಕಾರಿ ಮಾಡಿ, ಸಾಂಬಾರು ಮಾಡಿ, ರುಚಿ ರುಚಿಯಾಗಿ ಮಾಡ್ಬೋದು. ಈ ವ್ಲಾಗ್ನ ಇಲ್ಲಿಗೆ ಮಿನಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.